ಕ್ಲೀನ್ ಕ್ಲೀನ್ ಆಗಿರುವಂತಹ ವಿಚಾರಕ್ಕೆ ಸಂಬಂಧಿಸಿರುವಂಥದ್ದು. ಯಾಕೆಂದರೆ ಸಿದ್ದರಾಮಯ್ಯನವರ ವಿರುದ್ಧ ಬಹಳ ಗುರುತರವಾದಂತಹ ಆಪಾದನೆ ಬಂದಂಥದ್ದು ಮೂಡಾ ಪ್ರಕರಣದಲ್ಲಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ಜುಲೈ ತಿಂಗಳಿನಲ್ಲಿ ಈ ಪ್ರಕರಣ ಬಯಲಾದ ಮೇಲೆ, ಅದು ವಿಶೇಷವಾಗಿ ಸಿದ್ದರಾಮಯ್ಯನವರ ಪಕ್ಷದ ನಾಯಕರುಗಳೇ, ಅವರ ಪರಮಾಪ್ತರಾಗಿರುವಂತಹ ಮರಿಗೌಡ್ರೆ, ಮುಡಾದಲ್ಲಿ ಹಗರಣ ನಡೆದಿದೆ, ಸುಮಾರು ಐದು ಸಾವಿರ ಕೋಟಿ ರೂಪಾಯಿಯಷ್ಟು ಹಗರಣ ನಡೆದಿದೆ ಅಂತ ಹೇಳಿದ ನಂತರ ಮುಡಾ ಅಧ್ಯಕ್ಷರೇ ಹೇಳಿದ ಕಾರಣದಿಂದಾಗಿ ಏನಪ್ಪ ಇದು ಅಂತೇಳಿ ಹುಡುಕ್ತಾ ಹೋದಾಗ ಅದು ಬಂದು ತಲುಪಿದ್ದು ಮುಖ್ಯಮಂತ್ರಿಯವರ ಮನೆ ಬಾಗಿಲಿಗೆ. ಮುಖ್ಯಮಂತ್ರಿಯವರ ಪತ್ನಿ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಅವ್ರಿಗೆ ಹದಿನಾಲ್ಕು ಸೈಟ್ ಸಿಕ್ಕಿದೆ, ಫಿಫ್ಟಿ ಫಿಫ್ಟಿ ಅನುಪಾತ ಸಿಕ್ಕಿದೆ. ಈ ಎಲ್ಲ ಆಪಾದನೆಗಳ ಬಂದ ಮೇಲೆ ಮುಜುಗರಕ್ಕೊಳಗಾಗಿದ್ದಂಥ ಸಿದ್ದರಾಮಯ್ಯವರು ಆಗೆಲ್ಲ ಹೇಳ್ತಾ ಇದ್ರು, ನನ್ನ ರಾಜಕೀಯ ಜೀವನದಲ್ಲಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲ, ನಂದು ತೆರೆದ ಪುಸ್ತಕ ಅಂತ ಹೇಳ್ತಿದ್ರು. ಅದು ಈಗ ಆ ಕಪ್ಪು ಚುಕ್ಕೆ ಹಾಗಾದ್ರೆ ಕ್ಲೀನ್ ಆಗಿದೆಯಾ? ವರದಿ ತೋರಿಸ್ತೀನಿ.
ಬಜೆಟ್ ತಯಾರಿಯ ಬ್ಯುಸಿಯಲ್ಲಿರುವ ಸಿಎಂ ಸಿದ್ದರಾಮಯ್ಯನವರಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಸೈಟ್ ಹಂಚಿಕೆ ಹಗರಣ ಕೇಸ್ನಲ್ಲಿ ತನಿಖೆ ಮಾಡಿರುವ ಮೈಸೂರು ಲೋಕಾಯುಕ್ತ ಪೊಲೀಸರು ಕ್ಲೀನ್ ಚಿಟ್ ನೀಡಿದ್ದಾರೆ. ತನಿಖಾ ವರದಿಯನ್ನು ನಾಳೆ ಜನಪ್ರತಿನಿಧಿಗಳ ಕೋರ್ಟ್ಗೆ ಸಲ್ಲಿಸಲಿದ್ದಾರೆ. ಅದರ ಪೂರ್ವಭಾವಿಯಾಗಿ ದೂರುದಾರ ಸ್ನೇಹಮಯಿ ಕೃಷ್ಣ ಅವರಿಗೆ ಲೋಕಾಯುಕ್ತ ಪೊಲೀಸರು ವಿವರಣೆಯೊಂದಿಗೆ ನೋಟಿಸ್ ಜಾರಿ ಮಾಡಿದ್ದಾರೆ. ಸೈಟ್ ಹಂಚಿಕೆ ಪ್ರಕರಣದಲ್ಲಿ ಸಿಎಂ ಮೇಲಿನ ಆರೋಪಗಳಿಗೆ ಸಾಕ್ಷ್ಯಗಳಿಲ್ಲ ಎಂದು ನೋಟಿಸ್ ಕಾಪಿಯಲ್ಲಿ ಲೋಕಾಯುಕ್ತ ತನಿಖಾಧಿಕಾರಿ ಹೇಳಿದ್ದಾರೆ. ಸಿಎಂ ಸೇರಿದಂತೆ ಮೊದಲ ನಾಲ್ಕು ಆರೋಪಿಗಳ ವಿರುದ್ಧ ಯಾವುದೇ ಸಾಕ್ಷಿಗಳಿಲ್ಲ ಅನ್ನೋದನ್ನ ಸ್ನೇಹಮಯಿ ಕೃಷ್ಣಗೆ ನೀಡಿರುವ ನೋಟಿಸ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಈ ಮೂಲಕ ಆರೋಪಿಗಳಾದ ಮುಖ್ಯಮಂತ್ರಿ siddaramaiah, siddaramaiah ಪತ್ನಿ ಬಿಎನ್ ಪಾರ್ವತಿ, siddaramaiah ಬಾಮೈದ ಮಲ್ಲಿಕಾರ್ಜುನ್ ಸ್ವಾಮಿ ಹಾಗೂ ಮೂಲ ಭೂಮಾಲೀಕ ದೇವರಾಜು ಅವರಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಸಿಎಂ ಸೇರಿದಂತೆ ನಾಲ್ವರ ವಿರುದ್ಧದ ಆರೋಪಗಳಿಗೆ ಸಾಕ್ಷ್ಯಗಳೇ ಇಲ್ಲ ಎಂಬುದು ಲೋಕಾಯುಕ್ತ ಪೊಲೀಸರ ವಾದ. ಭೂವ್ಯಾಜ್ಯ ಸೈಟ್ ಹಗರಣದ ಕೇಸ್ ಇದಾಗಿದ್ದು, ಇದು ಸಿವಿಲ್ ಸ್ವರೂಪದ್ದು. ಈ ಪ್ರಕರಣದಲ್ಲಿ ಯಾವುದೇ ಕ್ರಿಮಿನಲ್ ಅಂಶ ಕಾಣುತ್ತಿಲ್ಲ ಎಂದು ಉಲ್ಲೇಖವಾಗಿದೆ. ಕ್ರಿಮಿನಲ್ ಪ್ರಕರಣ ಆಗದ ಕಾರಣಕ್ಕೆ ಲೋಕಾಯುಕ್ತ ಸಂಸ್ಥೆಯು ನಾಲ್ವರು ಆರೋಪಿಗಳ ವಿರುದ್ಧ ತನಿಖೆ ನಡೆಸಲು ತಕ್ಕುದಾದ ಪ್ರಕರಣ ಅಲ್ಲ ಎಂದು ಹೇಳಲಾಗಿದೆ. ಸೈಟ್ ಹಂಚಿಕೆ ಹಾಗೂ ಅಕ್ರಮದ ಸಂಗತಿ ಅಥವಾ ಮುಡಾ ಬೈಲಾ ಮತ್ತು ಕಾನೂನಿನ ತಪ್ಪು ತಿಳುವಳಿಕೆ ಇದೆ ಎಂದು ನೋಟಿಸ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಇದೇ ಕಾರಣಕ್ಕೆ ಈ ಪ್ರಕರಣವು ಆರೋಪಿಗಳ ವಿರುದ್ಧ ಕ್ರಮ ಜರುಗಿಸಲು ತಕ್ಕದಲ್ಲ ಎಂದು ಹೇಳಲಾಗಿದೆ. ಬಹುಮುಖ್ಯವಾಗಿ ದೂರುದಾರ ಮಾಡಿರುವ ಆರೋಪಗಳಿಗೆ ಪೂರಕವಾದ ಸಾಕ್ಷ್ಯಾಧಾರಗಳ ಕೊರತೆ ಇದೆ. ಆರೋಪಿ ಒಂದರಿಂದ ಆರೋಪಿ ನಾಲ್ಕರವರೆಗೆ ಇರುವ ಯಾರ ವಿರುದ್ಧವೂ ಸಾಕ್ಷಿಗಳಿಲ್ಲ ಎಂದು ಉಲ್ಲೇಖಿಸಲಾಗಿದೆ. ಉಳಿದಂತೆ ಮುಡಾದಿಂದ ಎರಡು ಸಾವಿರದ ಹದಿನಾರನೇ ಸಾಲಿನಿಂದ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನವರೆಗೆ ಹಂಚಿಕೆಯಾದ ಸೈಟ್ಗಳ ಬಗ್ಗೆ ತನಿಖೆ ಮಾಡಲಾಗುವುದು. ಸೈಟ್ ಹಂಚಿಕೆಗೆ ಐವತ್ತು ಇಷ್ಟು ಐವತ್ತು ಅನುಪಾತ ಪಾಲನೆ ಬಗ್ಗೆಯೂ ಹೆಚ್ಚುವರಿ ತನಿಖೆ ನಡೆಸಿ ಕಲಂ ನೂರ ಎಪ್ಪತ್ಮೂರರ ಪ್ರಕಾರ ನ್ಯಾಯಾಲಯಕ್ಕೆ ವರದಿ ಸಲ್ಲಿಸಲಾಗುವುದು ಎಂಬ ಅಂಶಗಳನ್ನು ಉಲ್ಲೇಖಿಸಿ ಸ್ನೇಹಮಯಿ ಕೃಷ್ಣಗೆ ನೋಟಿಸ್ ನೀಡಲಾಗಿದೆ.
ನೋಟಿಸ್ ಬಗ್ಗೆ ಅಥವಾ ತನಿಖೆ ಬಗ್ಗೆ ಏನೇ ತಕರಾರುಗಳಿದ್ದರೂ ಒಂದು ವಾರದೊಳಗೆ ಅದನ್ನ ನ್ಯಾಯಾಲಯಕ್ಕೆ ಹೇಳುವಂತೆಯೂ ನೋಟಿಸ್ನಲ್ಲಿ ಸೂಚಿಸಲಾಗಿದೆ. ಇದನ್ನು ನೋಡುತ್ತಲೇ ದೂರುದಾರ ಸ್ನೇಹಮಯಿ ಕೃಷ್ಣ ಗರಂ ಆಗಿದ್ದಾರೆ. ಅಧಿಕಾರಿಗಳು ಆತ್ಮಸಾಕ್ಷಿ ಮಾರಿಕೊಂಡಿದ್ದು ಈ ಪ್ರಕರಣದಲ್ಲಿ ಸಿಎಂಗೆ ಶಿಕ್ಷೆಯಾಗುವವರೆಗೆ ಬಿಡೋದಿಲ್ಲ ಎಂದು ಶಪಥ ಮಾಡಿದ್ದಾರೆ.
ಇಲ್ಲೇ ಗೊತ್ತಾಗುತ್ತೆ. ಆದಷ್ಟು ಬೇಗ ಈ ಆರೋಪಿತರ ರಕ್ಷಣೆ ಮಾಡುವಂಥ ಕೆಲಸ. ಕಾನೂನು ಸ್ಪಷ್ಟವಾಗಿ ಹೇಳುತ್ತೆ, ನೀವು ನೋಡಬಹುದು. ದಂಡ ಪ್ರಕ್ರಿಯೆ ಸಮಿತಿಯ ಕಲಂ ನೂರ ಎಪ್ಪತ್ಮೂರನ್ನ ನೋಡಬಹುದು. ತನಿಖೆ ಸಂಪೂರ್ಣಗೊಂಡ ನಂತರ ಅಂತಿಮ ವರದಿ ಸಲ್ಲಿಸಬೇಕು ಅಂತ ಹೇಳುತ್ತೆ. ಆದರೆ ಇವರು ತನಿಖೆ ಇನ್ನೂ ಬಾಕಿ ಇಟ್ಕೊಂಡು ಈಗಲೇ ವರದಿ ಸಲ್ಲಿಸ್ತಾ ಇರೋದು ಇಲ್ಲಿ ಸ್ಪಷ್ಟ ಗೊತ್ತಾಗತ್ತೆ. ಏನು ಆರೋಪಿಗಳಿದ್ರೆ ಅವ್ರ ರಕ್ಷಣೆ ಒಂದು ಕೆಲಸ ಮಾಡಿದ್ರೆ ತನಿಖೆ ಇನ್ನೂ ಬಾಕಿ ಇದೆ. ತನಿಖೆ ಬಾಕಿ ಇದ್ರೂ ಕೂಡ ಇವ್ರು ನಾಲ್ಕು ಜನ ವಿರುದ್ಧ ಯಾವುದೇ ಸಾಕ್ಷ್ಯ ಇಲ್ಲ ಅಂತೇಳಿ ವರದಿಯನ್ನು ಸಲ್ಲಿಸ್ತಾ ಇದ್ದಾರೆ. ಇದನ್ನ ಇಡೀ ರಾಜ್ಯದ ಜನತೆ ಗಮನಿಸಬೇಕಾಗಿದೆ. ನಾನೊಬ್ಬ ಎಸ್ ಎಲ್ ಸಿ ಓದಿರೋ ಸಾಮಾನ್ಯ ವ್ಯಕ್ತಿ ಈ ಆರೋಪನ ಸಾಬೀತುಪಡಿಸಿ ಈ ರಾಜ್ಯದ ಮುಖ್ಯಮಂತ್ರಿ siddaramaiah ಶಿಕ್ಷೆ ಕೊಡಿಸಲಿಲ್ಲ ಅಂತಂದ್ರೆ ನಾನು ಸ್ನೇಹಮಯಿ ಕೃಷ್ಣನೇ ಅಲ್ಲ. ನಾನು ಸಾಕಷ್ಟು ಸಾಕ್ಷ್ಯಗಳನ್ನು ಕೊಟ್ಟಿದ್ರು ಕೂಡ ಸಾಕ್ಷ್ಯಗಳ ಕೊರತೆ ಅನ್ನೋ ಸುಳ್ಳು ಮಾಹಿತಿಯನ್ನು ನೀಡಿ ಏನು ನಾಲ್ಕು ಜನ ಆರೋಪಿಗಳಿದ್ದಾರೆ, ಸಾಕ್ಷ್ಯಗಳ ಕೊರತೆ ಇದೆ ಅನ್ನೋಲ್ಲಿ ಅವ್ರ ವಿರುದ್ಧ ಬಿ ಅಂತಿಮ ವರದಿ ಸಲ್ಲಿಸ್ತಾ ಇದೀವಿ, ಇದನ್ನ ನೀವು ನ್ಯಾಯಾಲಯ ಪ್ರಶ್ನೆ ಮಾಡಬಹುದು ಅಂತೇಳಿ ನನಗೆ ನೋಟಿಸನ್ನು ಕೊಟ್ಟಿದ್ದಾರೆ. ಇವ್ರಿಗೆ ಎಷ್ಟು ತಿಳುವಳಿಕೆ ಇದೆ, ನಾಚಿಕೆ ಆಗ್ಬೇಕ್ರಿ. ಇಂಥ ಒಂದು ವರದಿ ಸಲ್ಲಿಸಕ್ಕೆ I P S ಓದಬೇಕಾ? ಏನು I P S ಅಂದ್ರೆ ಏನು ಅವ್ರಿಗೆ? ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ನಾನು ಕಾನೂನು ಹೇಳ್ತಿದ್ದೀನಿ.
ಇನ್ನು siddaramaiah ವಿರುದ್ಧ ಮುಡಾ ಹಗರಣದ ಆರೋಪ ಬಂದ ದಿನದಿಂದಲೂ ಕಾಂಗ್ರೆಸ್ ಹಾಗೂ ಬಿಜೆಪಿ ನಡುವೆ ಆರೋಪ ಪ್ರತ್ಯಾರೋಪಗಳು ಜೋರಾಗಿಯೇ ನಡೆದಿದ್ದವು. ಈಗ ಮತ್ತೊಮ್ಮೆ ಇವರ ವಾದ ಪ್ರತಿವಾದಗಳನ್ನ ನೋಡೋದಾದ್ರೆ, ನಕಲಿ ದಾಖಲೆ ಸೃಷ್ಟಿಸಿ ಜಮೀನು ಖರೀದಿ ಅಂತ ಪದೇ ಪದೇ ಆರೋಪ ಮಾಡುತ್ತಿತ್ತು ಬಿಜೆಪಿ. ಅದಕ್ಕೆ ಟಾಂಗ್ ಕೊಟ್ಟಿದ್ದ ಕಾಂಗ್ರೆಸ್ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ದೇವನೂರು ಬಡಾವಣೆಗೆ ಭೂಸ್ವಾಧೀನವಾಗಿತ್ತು ಎಂದಿತ್ತು. siddaramaiah ಕುಟುಂಬದ ವಿರುದ್ಧ ಬಿಜೆಪಿ ಆರೋಪ ಮಾಡಿದ್ರೆ ಸಿಎಂ ಪತ್ನಿಗೆ ಸೇರಿದ ಜಮೀನು ಕೂಡ ಸ್ವಾಧೀನವಾಗಿತ್ತು, ಅದಕ್ಕಾಗೇ ಕೊಟ್ಟಿದ್ದು ಎಂಬುದು ಕಾಂಗ್ರೆಸ್ ವಾದವಾಗಿತ್ತು. siddaramaiah ಪತ್ನಿಗೆ ಹದಿನಾಲ್ಕು ಸೈಟುಗಳು ಸಿಕ್ಕಿವೆ ಎಂಬುದು ಬಿಜೆಪಿ ಆರೋಪ. ಅದಕ್ಕೆ ಕಾಂಗ್ರೆಸ್ ಹೇಳಿದ್ದು ಐವತ್ತು ಇಷ್ಟು ಐವತ್ತು ಅನುಪಾತದಲ್ಲಿ ಪರಿಹಾರ ರೂಪದಲ್ಲಿ ಸೈಟ್ ಕೊಡಲಾಗಿದೆ ಎಂಬುದು ಕಾಂಗ್ರೆಸ್ ವಾದವಾಗಿತ್ತು. ಹದಿನಾಲ್ಕು ಸೈಟುಗಳನ್ನು ಅಕ್ರಮವಾಗಿ ಹಂಚಿಕೆ ಮಾಡಿದ ಆರೋಪ ಮಾಡಿತ್ತು ಬಿಜೆಪಿ. ನಮಗೆ ಕೊಟ್ಟಿರುವ ಸೈಟ್ಗಳಿಂದಾಗಿ ಲಾಭಕ್ಕಿಂತ ನಷ್ಟವೇ ಜಾಸ್ತಿ ಆಗಿದೆ ಎಂಬುದು ಸಿಎಂ ಕುಟುಂಬದ ವಾದವಾಗಿತ್ತು. ಹಂಚಿಕೆಯಾದ ಹದಿನಾಲ್ಕು ಸೈಟುಗಳ ಮೊತ್ತ ಅರವತ್ತೆರಡು ಕೋಟಿ ಅಂತ ಬಿಜೆಪಿ ಪದೇ ಪದೇ ಕುಟುಕುತ್ತಿದ್ದರೆ ಸೈಟು ವಾಪಸ್ ಕೊಡ್ತೇವೆ, ಅರವತ್ತೆರಡು ಕೋಟಿ ಕೊಡಲಿ ಎಂದಿತ್ತು ಸಿಎಂ ಕುಟುಂಬ. ಅಂತೆಯೇ ಮುಡಾಗೆ ಹದಿನಾಲ್ಕು ಸೈಟುಗಳನ್ನ ವಾಪಸ್ ನೀಡಲಾಗಿತ್ತು. ಇದೀಗ siddaramaiah ನವರಿಗೆ ಕ್ಲೀನ್ ಚಿಟ್ ಸಿಗುತ್ತಲೇ ಕಾಂಗ್ರೆಸ್ ನಾಯಕರು ಬಿಜೆಪಿ ವಿರುದ್ಧ ಮುಗಿಬಿದ್ದಿದ್ದಾರೆ. ಸತ್ಯಮೇವ ಜಯತೆ, ಸತ್ಯಕ್ಕೆ ಜಯ ಎಂದು ನಾಮಫಲಕ ಹಿಡಿದು ಲೋಕಾಯುಕ್ತ ಕಚೇರಿಗೆ ಬಂದು ಸಿಎಂ ಪರ ಜೈಕಾರ ಹಾಕಿದ್ರು.
ಬಿಜೆಪಿಯವರು ಮತ್ತೆ ಜೆಡಿಎಸ್ನವರು ಒಬ್ಬ ಆರ್ ಟಿ ಐ ಕಾರ್ಯಕರ್ತ ಅಂತ ಸೈಡ್ ಆಕ್ಟರ್ನ ಸೃಷ್ಟಿ ಮಾಡಿ ಅವನ ಮೂಲಕ ತೇಜೋವಧೆ ಮಾಡಿ ಅವರ ಹೆಸರಿಗೆ ಮಸರಿ ಬಳಿಬೇಕು ಅನ್ನುವಂಥದ್ದು ಏಕೈಕ ಹುನ್ನಾರದಿಂದ ನಿರಂತರವಾಗಿ ಕಳೆದ ಐದಾರು ತಿಂಗಳಿಂದ ಅವರ ಹೆಸರನ್ನ ಕೆಡಿಸುವಂಥದ್ದಕ್ಕೆ ಪ್ರಯತ್ನ ನಡೆದ್ರೂ ಕೂಡ ನಮಗೆ ಕೋರ್ಟ್ ಮೇಲೆ ನಂಬಿಕೆ ಇತ್ತು, ವ್ಯವಸ್ಥೆ ಮೇಲೆ ನಂಬಿಕೆ ಇತ್ತು. ನಮಗೆ ನೂರಕ್ಕೂ ನೂರಷ್ಟು ಸತ್ಯ ಸಿಗುತ್ತೆ ಎನ್ನುವಂಥ ಕಾನ್ಫಿಡೆನ್ಸ್ ಇತ್ತು. ಇವತ್ತು ನಮಗೆ ಸತ್ಯಕ್ಕೆ ಜಯವಾಗಿದೆ.
ಇನ್ನೊಂದೆಡೆ ಸಿಎಂ ಕಾನೂನು ಸಲಹೆಗಾರ ಎಎಸ್ ಪೊನ್ನಣ್ಣ ಬಿಜೆಪಿಯವರು ಈ ಹಿಂದೆ ನಡೆಸಿದ್ದು ಬೊಗಳೆ ಪಾದಯಾತ್ರೆ ಎಂದು ಛೇಡಿಸಿದ್ದಾರೆ. ಆದರೆ ಇದಕ್ಕೆ ತಿರುಗೇಟು ಕೊಟ್ಟಿರುವ ಪ್ರತಿಪಕ್ಷ ನಾಯಕ ಆರ್ ಅಶೋಕ್, ನಮ್ಮ ಹೋರಾಟಕ್ಕೆ ಹಿನ್ನಡೆಯಾಗಿಲ್ಲ, ಸಿಎಂ ವಿರುದ್ಧ ಹೋರಾಟ ಮುಂದುವರಿಸುತ್ತೇವೆ ಎಂದಿದ್ದಾರೆ. ಮತ್ತೊಂದೆಡೆ ಮೇಲ್ಮನೆ ಪ್ರತಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಕೂಡ siddaramaiahಗೆ ಲೋಕಾಯುಕ್ತ ಕ್ಲೀನ್ ಚಿಟ್ ಕೊಟ್ಟಿರೋದ್ರಲ್ಲಿ ಯಾವುದೇ ಆಶ್ಚರ್ಯವಿಲ್ಲ, siddaramaiah ಕೈ ಕೆಳಗಿನ ಅಧಿಕಾರಿಗಳು ಹೇಗೆ ತನಿಖೆ ನಡೆಸಲು ಸಾಧ್ಯ ಎಂದು ಪ್ರಶ್ನಿಸಿದ್ದಾರೆ.
ಬಹುಶಃ ಅಡ್ವೊಕೇಟ್ಗಳಿಗೆ ಅಷ್ಟೇ ಹಣ ಕೊಟ್ಟಿರ್ಬೋದು ಅವರು. ಅಂಥ ಅಡ್ವೊಕೇಟ್ಗಳನ್ನೆಲ್ಲ ಕರೆದು ವಾದ ಮಂಡಿಸಿದ್ದಾರೆ ಕೋರ್ಟ್ಗಳಲ್ಲಿ. ಅಷ್ಟಲ್ಲದೆ ಅಪಾದನೆ ಬಂದ ತಕ್ಷಣ ರಾಜೀನಾಮೆ ಕೊಡಬೇಕಾಗಿತ್ತು ಮುಖ್ಯಮಂತ್ರಿಗಳು, ಕೊಡಲಿಲ್ಲ. ಹೇಗಾದರೂ ಮಾಡಿ ಉಳ್ಕೊಳ್ಬೇಕಂತೇಳಿ ಇಷ್ಟೆಲ್ಲ ಮಾಡಿ ತನ್ನ ಕೈ ತಳಗಡೆ ಇರ್ತಕ್ಕಂಥ ಅಧಿಕಾರಿಗಳು, ಇವತ್ತು ಮೈಸೂರಿನಲ್ಲೂ ಇರ್ಬೋದು, ಅಲ್ಲಿ ಕೂಡ ಅವ್ರಿಗೆ ಬೇಕಾದವರೇ ಅಧಿಕಾರಿಗಳಿದ್ರು. ಇವರ ಮೂಲಕ ಇವತ್ತು ಈ ಕೇಸನ್ನು ಮುಚ್ಚಿ ಹಾಕ್ತಕ್ಕಂಥ ಕೆಲಸವನ್ನು ಅವರು ಮಾಡಿದ್ದಾರೆ ಅಂತಕ್ಕಂಥದ್ದು ನನ್ನ ಅನಿಸಿಕೆ.
ಇವರ ಪಾದಯಾತ್ರೆ ಬೊಗಳೆ, ಇವರ ರಾಜಕೀಯ ಇಸ್ ನಾಟಕೀಯ, ಇದರಿಂದ ಯಾವ ಪ್ರಯೋಜನ ಆಗಲ್ಲ. ಕಾನೂನಿನ ಅಡಿನಲ್ಲಿ ಚೌಕಟ್ಟಿನಲ್ಲಿ ಏನಾಗಬೇಕಾಗಿದೆ ಅದಾಗಿದೆ. ಕಾನೂನಿಗೆ ಜಯ ಸಿಗ್ತದೆ. ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನಮ್ಗೆ ವಿಶ್ವಾಸ ಇದೆ ಅಂತ ಹೇಳುವಂತ ಮಾತನ್ನ ಮೊದಲಿಂದ ಹೇಳಿದ್ದೇವೆ, ಇವತ್ತು ಕೂಡ ಹೇಳ್ತಾ ಇದ್ದೀವಿ. ಬಿಜೆಪಿಯವರ ರಾಜಕೀಯಕ್ಕೆ ಉತ್ತರ ಕೊಡೋಕ್ಕಾಗೋದಿಲ್ಲ.
ಲೂಟಿ ಆಗಿಲ್ಲ ಅಂದ್ರೆ ವಾಪಸ್ ಯಾಕೆ ಕೊಟ್ರು ಹದಿನಾಲ್ಕು ಸೈಟು? ಮುನ್ನೂರು ಕೋಟಿ ಆಸ್ತಿ ಯಾಕೆ ಸೀಸ್ ಮಾಡಿದ್ರು I D E D ಅನ್ನೋರು? ನಾವು ಮಾಡಿದ್ರಿಂದ ತಾನೇ ಇದೆಲ್ಲ ಆಗಿದ್ದು. ಅದರಿಂದ ಹೋರಾಟ ನಿಲ್ಸಲ್ಲ. ನಮ್ಮ ಲೆಕ್ಕದಲ್ಲಿ ಮೂರರಿಂದ ನಾಲ್ಕು ಸಾವಿರ ಕೋಟಿ ಅವ್ಯವಹಾರ ಆಗಿದೆ, ಅಷ್ಟು ವಾಪಸ್ ತರಬೇಕು. ಅಲ್ಲಿವರೆಗೂ ಹೋರಾಟ ನಡೀತದೆ. ಈ ಮೂಡ ಹಗರಣದನ್ನ ಯಾವ ರೀತಿ ನಾವು ಮುಂದೆ ತಗೊಂಡು ಹೋಗ್ಬೇಕು, ಹೇಗೆ ಹೋರಾಟ ಮಾಡಬೇಕು ಅನ್ನೋದ್ರ ಬಗ್ಗೆನೂ ನಾಳೆ ನಾಡ್ದು ಚರ್ಚೆ ಮಾಡ್ತೇವೆ.
ಈಗ ಲೋಕಾಯುಕ್ತ ತನಿಖೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ಕ್ಲೀನ್ ಚಿಟ್ ಸಿಕ್ಕಾಕ್ಷಣ ಪ್ರಕರಣ ಇಲ್ಲಿಗೆ ಅಂತ್ಯ ಆಗೋದಿಲ್ಲ ಎನ್ನುವುದನ್ನ ಮರೆಯಬಾರದು. ಯಾಕಂದ್ರೆ ಸಿಎಂ ಮುಂದೆ ಇನ್ನೂ ಹಲವು ಸವಾಲುಗಳಿವೆ. ಪ್ರಕರಣದಲ್ಲಿ siddaramaiah ಅವರಿಗೆ ಕ್ಲೀನ್ ಚಿಟ್ ಸಿಕ್ಕಿರೋದ್ರಿಂದ ತನಿಖೆ ಸರಿಯಾಗಿ ನಡೆದಿಲ್ಲ ಎಂಬುದನ್ನು ಆಧರಿಸಿ SnehamayiKrishna ಮತ್ತೆ ಹೈಕೋರ್ಟ್ ಮೆಟ್ಟಿಲೇರುವ ಸಾಧ್ಯತೆ ಇದ್ದೇ ಇದೆ. ಅಥವಾ ಸಿಬಿಐ ತನಿಖೆ ವಿಚಾರದಲ್ಲಿ ಹೈಕೋರ್ಟ್ ಈಗಾಗಲೇ ನೀಡಿರುವ ತೀರ್ಪಿನ ಜೊತೆಗೆ ಕ್ಲೀನ್ ಚಿಟ್ ಪ್ರಶ್ನಿಸಿ ಮತ್ತೆ ಸುಪ್ರೀಂ ಕೋರ್ಟ್ ಮೊರೆ ಹೋಗಬಹುದು. ಇದೇ ವೇಳೆ ಇಡಿ ತನಿಖೆ ಚುರುಕುಗೊಂಡು ಬಂಧನ ಭೀತಿಯೂ ಎದುರಾಗಬಹುದು.
ಸದ್ಯಕ್ಕೆ ಹದಿನಾರನೇ ಬಜೆಟ್ ತಯಾರಿಯಲ್ಲಿರುವ CM siddaramaiah ಸ್ವಲ್ಪ ನಿರಾಳರಾಗಿದ್ದಾರೆ. ಬೀಸೋ ದೊಣ್ಣೆಯಿಂದ ತಪ್ಪಿಸಿಕೊಂಡಿರುವ siddaramaiah ಅವರಿಗೆ ಮುಂದೆ ಯಾವ ಸ್ವರೂಪದಲ್ಲಿ ಕಾನೂನಿನ ಕಂಟಕ ಎದುರಾಗುತ್ತದೆ ಎಂದು ನೋಡಬೇಕಿದೆ. Bureau report, news eighteen.
ಹೀಗೆ siddaramaiah ನವರು ಸದ್ಯಕ್ಕೇನೋ ಕ್ಲೀನ್ ಕ್ಲೀನ್ ಅಂತ ಹೇಳ್ಕೊಳ್ಬೋದು, ಆದರೆ ನಿಜಕ್ಕೂ ಕೂಡ ಅವರು ಕ್ಲೀನ್ ಆಗಿ ಇದರಿಂದ ಹೊರ ಬರ್ತಾರಾ ಅನ್ನೋಂಥನ್ನ ಕುತೂಹಲದಿಂದ ನೋಡಬೇಕಾಗಿದೆ. ರಾಜಕೀಯದ ಸವಾಲುಗಳ ನಡುವೆ ಕಾನೂನಿನ ಸವಾಲುಗಳನ್ನು ಕೂಡ ಅವರು ಎದುರಿಸುವಂಥದ್ದು ಕೇವಲ ಇದೊಂದಕ್ಕೆ ಮುಕ್ತಾಯ ಆಗುತ್ತೆ ಅಂತ ಹೇಳಿದ್ರೆ ಮುಂದೆ ಕೂಡ ಬರುವಂಥ ಚಾನ್ಸಸ್ ಇದ್ದೇ ಇರುತ್ತೆ.